ಜಗಜ್ಯೋತಿ ಬಸವೇಶ್ವರರ ಕಾರುಣ್ಯದ ಪ್ರಭೆ ಎಲ್ಲರ ಮನೆ ಮನಗಳಲ್ಲಿ ಪ್ರಜ್ವಲಿಸಲಿ ಎಂಬ ಆಶಯದೊಂದಿಗೆ ಜ್ಯೋತಿ ಬೆಳಗಿಸುವ ಮುಖೇನ ನಮ್ಮ ಈ ಸಮಾರಂಭವನ್ನು ಉದ್ಘಾಟನೆ ಮಾಡಬೇಕೆಂದು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ Yediyurappa ನವರಲ್ಲಿ ಕೋರಿಕೆ. ಪರಮ ಪೂಜ್ಯರು, ಎಲ್ಲ ಗಣ್ಯ ಮಹನೀಯರು, ಉಪ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಚಿವರು ಭಾಗಿಯಾಗಬೇಕೆಂದು ವಿನಂತಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ.
ಓಂ ಶ್ರೀ ಗುರು ಬಸವಲಿಂಗ
ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ದೀಪ ಸಾರ್ಥಕ ಬದುಕಿನ ಸಂಕೇತ. ದೀಪವು ಭಕ್ತಿಯೋಗ, ಕರ್ಮಯೋಗ ಮತ್ತು ಜ್ಞಾನ ಯೋಗದ ಪ್ರತೀಕವಾಗಿದೆ. ಬತ್ತಿ ಕರ್ಮದ ಸಂಕೇತವಾದರೆ ಎಣ್ಣೆ ಭಕ್ತಿಯ ಸಂಕೇತ, ಜ್ಯೋತಿ ಜ್ಞಾನದ ಸಂಕೇತ. ಕರ್ಮ ಮತ್ತು ಜ್ಞಾನಗಳಿಗೆ ಭಕ್ತಿಯೇ ಪೂರಕ ಎಂಬ ತತ್ವವನ್ನು ದೀಪ ಸಾರುತ್ತದೆ. ದೀಪವು ತಾನು ಬೆಳಗಿ ಇತರರಿಗೆ ಬೆಳಕು ಕೊಡುತ್ತದೆ. ಅದರಂತೆ ಬಸವಣ್ಣನವರು ಜಗಜ್ಯೋತಿಯಾಗಿ ಎಲ್ಲರ ಮನೆ ಮನೆಗಳಲ್ಲಿ ಅರಿವಿನ ಹಣತೆಯನ್ನು ಬೆಳಗಿಸಿದವರು. ಬದುಕಿನಲ್ಲಿ ಸಾರ್ಥಕತೆಯನ್ನು, ಗುರಿಯನ್ನು ಸಾಧಿಸಲು ಇಡೀ ನಾಡಿಗೆ ಬೆಳಕ ತೋರಿದ ದಿವ್ಯ ಪ್ರಭೆ ಬಸವಣ್ಣನವರು.